ನಾನು ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸಿ ನಿವೃತ್ತ ಜೀವನ ನಡೆಸ್ತಾ ಇದ್ದೀನಿ. ನಾನು ಇಲ್ಲಿ ಯೂಟ್ಯೂಬ್ನಲ್ಲಿ ರಾಜಶೇಖರ್ ಸರ್ ಮಾತಾಡ್ತಾ ಇರೋದನ್ನು ಕೇಳಿ ತುಂಬ ಖುಷಿಯಾಯಿತು ನನಗೆ. ನನಗೂ ಇಲ್ಲಿ ಬರಬೇಕು, ಯಾಕೆ ಬರಬಾರ್ದು, ಬಂದು ನಾನು ಇಲ್ಲಿ ಯಾಕೆ ಚಿಕಿತ್ಸೆ ತಗೊಂಡು ಇಲ್ಲಿ ಲಾಭ ಪಡ್ಕೋಬಾರ್ದು ಅಂತ ನನಗೂ ಅನ್ನಿಸ್ತು. ಬ್ರೀದಿಂಗ್ ಪ್ರಾಬ್ಲಮ್ ಇತ್ತು ನನಗೆ. ಓಡಾಡೋಕ್ಕಾಗ್ತಾ ಇರಲಿಲ್ಲ, ತುಂಬ ಸುಸ್ತಾಗ್ತಾ ಇತ್ತು. ಇವತ್ತು ನಾನು ಇಲ್ಲಿ ಬಂದು 4 ಕಿಲೋಮೀಟ್ರು ಸುಸ್ತಿಲ್ಲದೆ ಓಡಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ ನನ್ನ ಹೆಲ್ತು. ಆಮೇಲೆ ಇಲ್ಲಿ ಬಂದಮೇಲೆ ನಾನು ಮಾತ್ರೆ ತಗೋತಾ ಇಲ್ಲ. ಈ ಪ್ರಕೃತಿ ಮಡಿಲಲ್ಲಿ ತುಂಬ ಚೆನ್ನಾಗಿದೆ. ಹಕ್ಕಿಗಳ ಚಿಲ್ಪಿಲಿಗಳಿದೆ, ನವಿಲುಗಳ ಓಡಾಟ ಇದೆ, ತುಂಬಾ ಚೆನ್ನಾಗಿದೆ ಇಲ್ಲಿ. ಎಷ್ಟು ಖುಷಿಯಾಗತ್ತೆ ಅಂತ ಅಂದರೆ, ಹೇಳಬೇಕು ಅಂತಂದರೆ ಇಲ್ಲೇ ಇರೋಣ ಅನಿಸುತ್ತೆ. ಪ್ರತಿಯೊಬ್ಬರಿಗೂ ಹೇಳ್ತೀನಿ ನಾನು, ಖಂಡಿತ ಬನ್ನಿ, ಪ್ರಕೃತಿಯ ಒಂದು ಚಿಕಿತ್ಸೆ ಪಡ್ಕೊಳ್ಳಿ. ಯಾವುದೇ ಥರದ ಔಷಧಿ ಇಲ್ಲ, ಯಾವುದೇ ಥರದ ಮಾತ್ರೆ ಇಲ್ಲ, ಯಾವುದೇ ಥರದ ಮಸಾಜ್ ಮಾಡಲ್ಲ, ಏನೂ ಇಲ್ಲ. ಮುಂದೆ ಏನೂ ಕಾಯಿಲೆಗಳು ಬರಬಾರ್ದು ಅಂತ ಮನಸ್ಸಲ್ಲಿ ಇದ್ದರೆ ದಯವಿಟ್ಟು ಇಲ್ಲಿಗೆ ಬನ್ನಿ, ಎಲ್ಲರೂ ಆರೋಗ್ಯವಾಗಿರಿ, ಎಲ್ಲರೂ ಚೆನ್ನಾಗಿರೋಣ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ನಮಸ್ಕಾರ. ನಾನು ಪಂಕಜ. ನಾನು ಮೈಸೂರಿಂದ ಬಂದಿದ್ದೀನಿ, ಮೈಸೂರು JP ನಗರದಿಂದ ಬಂದಿದ್ದೀನಿ. ನಾನು ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸಿ ನಿವೃತ್ತ ಜೀವನ ನಡೆಸ್ತಾ ಇದ್ದೀನಿ. ನಾನು ಇಲ್ಲಿ ಯೂಟ್ಯೂಬ್ನಲ್ಲಿ ರಾಜಶೇಖರ್ ಸರ್ ಮಾತಾಡ್ತಾ ಇರೋದನ್ನು ಮತ್ತು ಅವರು ಈ ಪ್ರಕೃತಿ ಚಿಕಿತ್ಸೆ ಬಗ್ಗೆ ಹೇಳಿದ್ದನ್ನು ಕೇಳಿ ತುಂಬ ಖುಷಿಯಾಯಿತು ನನಗೆ. ನನಗೂ ಇಲ್ಲಿ ಬರಬೇಕು, ಯಾಕೆ ಬರಬಾರ್ದು, ಬಂದು ನಾನು ಇಲ್ಲಿ ಯಾಕೆ ಚಿಕಿತ್ಸೆ ತಗೊಂಡು ಇಲ್ಲಿ ಲಾಭ ಪಡ್ಕೋಬಾರ್ದು ಅಂತ ನನಗೂ ಅನ್ನಿಸ್ತು. ಯಾಕೆ ಅಂತಂದರೆ ನನಗೆ ಫ್ಯಾಟಿ ಲಿವರ್ ಇದೆ ಅಂತ ಅಂದ್ಬಿಟ್ಟು ಹೇಳಿದರು ಡಾಕ್ಟ್ರು, ಜೊತೆಗೆ ಕೊಲೆಸ್ಟ್ರಾಲ್ ಇದೆ ಅಂತ ಹೇಳಿದರು. ಮತ್ತು ಸ್ವಲ್ಪ ಬ್ರೀದಿಂಗ್ ಪ್ರಾಬ್ಲಮ್ ಇತ್ತು ನನಗೆ, ಉಸಿರಾಟದ ಒಂಚೂರು ಸಮಸ್ಯೆ ಇತ್ತು. ಮಾತ್ರೆ ತಗೋತಾ ಇದ್ದೆ ನಾನು. ಮತ್ತು ಆದರೆ ನನಗೆ ಅಷ್ಟೊಂದು ಗುಣ ಕಾಣಿಸುತ್ತೆ ಅಂತ ಅನ್ನಿಸ್ಲಿಲ್ಲ. ಬಟ್ ಇಲ್ಲಿ ಸರ್ ಇಲ್ಲಿ ರಾಜಶೇಖರ್ ಸರ್ ಹೇಳಿದ್ಮೇಲೆ, ಅವ್ರದ್ದು ಮಾತುಗಳನ್ನು ಕೇಳಿದ್ಮೇಲೆ ನನಗೆ ಇಲ್ಲಿ ಬರಬೇಕು ಅನ್ನಿಸ್ತು. ಇವತ್ತಿಗೆ ನಾನು ಬಂದು ಇಲ್ಲಿ 6ನೇ ದಿನ ಆಗಿದೆ. ನನಗೆ ಓಡಾಡೋಕ್ಕಾಗ್ತಾ ಇರಲಿಲ್ಲ, ತುಂಬ ಸುಸ್ತಾಗ್ತಾ ಇತ್ತು. ಯಾಕೆ ಅಂತಂದರೆ ಶರೀರ ತುಂಬ ಸ್ಥೂಲವಾಗಿರೋದ್ರಿಂದ ನನಗೆ ಓಡಾಡೋಕ್ಕಾಗ್ತಾ ಇರಲಿಲ್ಲ, ತುಂಬ ಸುಸ್ತಾಗ್ತಾ ಇತ್ತು. ಇವತ್ತು ನಾನು ಇಲ್ಲಿ ಬಂದು 4 ಕಿಲೋಮೀಟ್ರು ಸುಸ್ತಿಲ್ಲದೆ ಓಡಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ ನನ್ನ ಹೆಲ್ತು. ಆಮೇಲೆ ಇಲ್ಲಿ ಬಂದಮೇಲೆ ನಾನು ಮಾತ್ರೆ ತಗೋತಾ ಇಲ್ಲ. ಸರ್ ಹೇಳಿದ್ರು ಮಾತ್ರೆ ಪರವಾಗಿಲ್ಲ, ನೋಡೋಣ ಹೇಗಿರುತ್ತೆ, ತಗೋಬೇಡಿ, ನಿಲ್ಲಿಸಿರಿ ಅಂತ. ನಾನು ನಿಲ್ಲಿಸಿದೆ. ನಿಲ್ಲಿಸಿದ್ರಿಂದ ನನಗೆ ಯಾವುದೂ ತೊಂದರೆ ಆಗಿಲ್ಲ. ತುಂಬಾ ನೀಟ್ ಆರೋಗ್ಯ ತುಂಬಾ ಸುಧಾರಿಸಿದೆ ನನಗೆ, ಸುಸ್ತಿಲ್ಲ. ಮತ್ತು ಇಲ್ಲಿ ಸರ್ ಏನು ಹೇಳ್ತಾರೆ ಅಂದರೆ, ಪ್ರತಿದಿನವೂ ಒಂದಿನ ಸೂರ್ಯನಿಂದ ಏನು ನಮಗೆ ಅನುಕೂಲ ಲಾಭ ಇದೆ, ನಾವು ಮನೆಯಲ್ಲಿರ್ತೀವಿ, ನಮ್ಮ ಶರೀರನ ಬಿಸಿಲಿಗೆ ನಾವು ಹೋಗೋದೇ ಇಲ್ಲ. ಸೊ ಬಿಸಿಲಿಗೆ ಬರೋದ್ರಿಂದ ನಮಗೇನು ಅನುಕೂಲ, ಸೂರ್ಯಪಾನ ಮಾಡೋದ್ರಿಂದ, ಮತ್ತು ಎಣ್ಣೆ ಜಾಸ್ತಿ ತೊಗೊಳೋದ್ರಿಂದ ಏನಾಗತ್ತೆ, ಉಪ್ಪು ತೊಗೊಳೋದ್ರಿಂದ ಏನಾಗತ್ತೆ, ಅದರಿಂದ ಆಗುವಂಥ ದುಷ್ಪರಿಣಾಮಗಳೇನು, ನಾವು ಉಪ್ಪು ಖಾರ ತಿನ್ನಲೇಬೇಡಿ ಅಂತ ಅವ್ರೇನು ಹೇಳಲ್ಲ, ತಿನ್ಬೋದು. ಆದರೆ ಏನು ಹೆಲ್ತ್ ಇಶ್ಯೂಸ್ ಇಲ್ವಾ ನೀವು ತಿನ್ಬೋದು. ಬಟ್ ಹೆಲ್ತ್ ಇಶ್ಯೂಸ್ ಇದೆ ಅಂತ ಅಂದರೆ ನೀವು ಸ್ವಲ್ಪ ಕಮ್ಮಿ ಮಾಡಿಕೊಂಡ್ರೆ ಆರೋಗ್ಯನ ಕಾಪಾಡ್ಕೋಬೋದು ಅಂತ. ಈ ಪ್ರಕೃತಿ ಮಡಿಲಲ್ಲಿ ತುಂಬ ಚೆನ್ನಾಗಿದೆ. ಹಕ್ಕಿಗಳ ಚಿಲ್ಪಿಲಿಗಳಿದೆ, ನವಿಲುಗಳು ಓಡಾಟ ಇದೆ, ಮತ್ತು ಮುಂಗುಸಿಗಳು ಓಡಾಡ್ತಾ ಇರುತ್ತೆ. ತುಂಬಾ ಚೆನ್ನಾಗಿದೆ ಇಲ್ಲಿ. ಎಷ್ಟು ಖುಷಿಯಾಗತ್ತೆ ಅಂತ ಅಂದರೆ, ಹೇಳಬೇಕು ಅಂತಂದರೆ ಇಲ್ಲೇ ಇರೋಣ ಅನಿಸುತ್ತೆ. ತುಂಬಾ ಚೆನ್ನಾಗಿದೆ. ಮತ್ತು ಆರೋಗ್ಯ ತುಂಬ, ಮತ್ತು ಪ್ರತಿಯೊಬ್ಬರಿಗೂ ಹೇಳ್ತೀನಿ ನಾನು, ಖಂಡಿತ ಬನ್ನಿ, ಪ್ರಕೃತಿಯ ಒಂದು ಚಿಕಿತ್ಸೆ ಪಡ್ಕೊಳ್ಳಿ. ಯಾವುದೇ ಥರದ ಔಷಧಿ ಇಲ್ಲ, ಯಾವುದೇ ಥರದ ಮಾತ್ರೆ ಇಲ್ಲ, ಯಾವುದೇ ಥರದ ಮಸಾಜ್ ಮಾಡಲ್ಲ, ಏನೂ ಇಲ್ಲ. ಪ್ರಕೃತಿಯಿಂದನೇ ನಾವು ಏನೆಲ್ಲ ಲಾಭ ಪಡ್ಕೋಬೋದು, ಪ್ರಕೃತಿಯಿಂದ ನಾವು ಯಾವ ರೀತಿ ಆರೋಗ್ಯ ಪಡ್ಕೋಬೋದು, ಇದನ್ನೆಲ್ಲ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ನಾವು ಅದನ್ನು ಫಾಲೋ ಮಾಡಿದ್ರೆ ಮಾತ್ರ ಭಾಳ ಚೆನ್ನಾಗಿ ನಾವು ನಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೋದು ಅಂತ ನಾನು ಎಲ್ರಿಗೂ ಹೇಳ್ತೀನಿ. ಮತ್ತು ಹೆಲ್ತ್ ಇಶ್ಯೂಸ್ ಇಲ್ಲದೇ ಇದ್ದವರು ಸಹ ಮುಂದೆ ಏನು ಕಾಯಿಲೆಗಳು ಬರಬಾರ್ದು ಅಂತ ಮನಸ್ಸಲ್ಲಿ ಇದ್ದರೆ ದಯವಿಟ್ಟು ಇಲ್ಲಿಗೆ ಬನ್ನಿ, ಇಲ್ಲಿ ಚಿಕಿತ್ಸೆ ಪಡ್ಕೊಳ್ಳಿ. ಇಲ್ಲಿ ಆರೋಗ್ಯಕ್ಕೋಸ್ಕರವಾಗಿ ನಮಗೆ ಯಾವ ರೀತಿ ಕೊಡ್ತಾ ಇದ್ದಾರೆ ಅಂತ ಅಂದರೆ, ರಾ ವೆಜಿಟೇಬಲ್ಸ್ ಕೊಡ್ತಾ ಇದ್ದಾರೆ. ಅಂದರೆ ಯಾವುದೇ ಥರದ ಉಪ್ಪು ಖಾರ ಏನೂ ಇರಲ್ಲ. ತುರಿದ್ಬಿಟ್ಟು ಅದಕ್ಕೆ ಇದು ಕ್ಯಾರೆಟು ಮತ್ತು ಸೌತೆಕಾಯಿ ಇಷ್ಟನ್ನು ತುರಿತಾರೆ ರಾ ವೆಜಿಟೇಬಲ್ಸ್ಗಳನ್ನ. ಅದಕ್ಕೊಂಚೂರು ಕೊತ್ತಂಬರಿ ಸೊಪ್ಪು ಹಾಕಿರ್ತಾರೆ. ಎಷ್ಟು ಸೊಗಸಾಗಿರುತ್ತೆ ನಿಜವಾಗ್ಲೂ, ತುಂಬ ಚೆನ್ನಾಗಿರುತ್ತೆ. ಉಪ್ಪಿಲ್ಲ ಖಾರ ಇಲ್ಲ ಅಂತ ನಮ್ಗೆ ಅನ್ಸೋದೇ ಇಲ್ಲ. ತಿಂತಾ ಇದ್ರೆ ತಿಂತಾನೆ ಇರ್ತೀವಿ. ಅಂದರೆ ಮೇಯ್ನ್ ಏನು ಹೇಳ್ತಾರೆ ಇಲ್ಲಿಂದ, ಅಗತಿ ತಿನ್ನಬೇಕು ಚೆನ್ನಾಗಿ. ಅಗದಿ ಎಷ್ಟು ನೀವು ತಿಂತೀರಾ, ಆ ಜೊಲ್ಲು ರಸ ಎಷ್ಟು ನಿಮ್ಮ ಹೊಟ್ಟೆ ಒಳಗಡೆ ಅಗದು ತಿಂತೀರಾ, ಅಷ್ಟು ನಿಮಗೆ ಇರೋ ಒಳಗಡೆ ಇರುವಂಥ ಕಾಯಿಲೆಗಳು, ದೇಹದ ಒಳಗಡೆ ಇರುವಂಥ ಕಾಯಿಲೆಗಳು ವಾಸಿ ಆಗತ್ತೆ ಅಂತ ಹೇಳ್ತಾರೆ ಅವರು. ಮತ್ತು ಜೋಳ ಯೂಸ್ ಮಾಡ್ಬೋದು. ಜೋಳದ ಕಿಚಡಿ ಕೊಡ್ತಾರೆ, ಮತ್ತು ಸೂಪ್ ಕೊಡ್ತಾರೆ, ತರಕಾರಿಗಳ ಸೂಪ್ ಕೊಡ್ತಾರೆ, ಮತ್ತು ಅವಲಕ್ಕಿ ಕೊಡ್ತಾರೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ನನಗೆ ಅವಲಕ್ಕಿದು ಇಷ್ಟು ಚೆನ್ನಾಗಿರುತ್ತೆ, ಅವಲಕ್ಕಿ ಮಹತ್ವ ಇಷ್ಟು ಅಂತ ಗೊತ್ತೇ ಇಲ್ಲ. ಯಾಕೆಂದರೆ ನಾವು ಅವಲಕ್ಕಿ ಅಂದರೆ ಅಯ್ಯೋ ವಾಯು, ಗ್ಯಾಸು, ತಿನ್ನಬಾರ್ದು ಈ ಥರ ಎಲ್ಲ ಹೇಳ್ತಾರೆ. ಆದರೆ ಇಲ್ಲಿ ಅವಲಕ್ಕಿ ಎಷ್ಟು ಅನುಕೂಲ ಆಗುತ್ತೆ ಅಂದರೆ, ಎಷ್ಟು ಕ್ಯಾಲ್ಶಿಯಮ್ ಇದೆ ಅವಲಕ್ಕಿನಲ್ಲಿ. ಆದರೆ ಬೇಯಿಸಿ ತಿನ್ನೋದಕ್ಕಿಂತ ಹಸಿ ಅವಲಕ್ಕಿ ತಿನ್ನಬೇಕು ಅಂತ ಹೇಳ್ತಾರೆ. ಇಲ್ಲಿ ಹಸಿ ಅವಲಕ್ಕಿ ಕೊಡ್ತಾರೆ ನಮಗೆ. ಅದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ, ಈ ಹಸಿ ಈರುಳ್ಳಿ ಹಾಕ್ತಾರೆ, ಹಸಿ ಟೊಮೆಟೊ ಹಾಕ್ತಾರೆ, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಮಟ್ಟಿಗೆ ಖಾರ, ರುಚಿಗೆ ಎಷ್ಟು ಬೇಕೋ ಅಷ್ಟು, ಸ್ವಲ್ಪ ಮಟ್ಟಿಗೆ ಉಪ್ಪು ಹಾಕಿರ್ತಾರೆ. ಒಳ್ಳೆ ಬೇಲ್ಪುರಿ ತಿಂದಂಗಿರುತ್ತೆ, ಸೂಪರಾಗಿರುತ್ತೆ ಮಾತ್ರ. ಅದೇ ಥರ ಪ್ರತಿಯೊಂದನ್ನು ಹಣ್ಣುಗಳು ಕೊಡ್ತಾರೆ. ಅಂದರೆ ಅವ್ರೇನು ಹೇಳ್ತಾರೆ, ಎಲ್ಲ ಹಣ್ಣನ್ನು ಮಿಕ್ಸ್ ಮಾಡ್ಕೊಂಡು ತಿನ್ನಬೇಡಿ, ತಿಂತೀರಾ ಒಂದೊಂದೇ ಹಣ್ಣನ್ನು ತಿನ್ನಿ, ಇಷ್ಟು ಗ್ರಾಮು ನನ್ನ ಹೆಲ್ತ್ಗೆ ಎಷ್ಟು ಬೇಕೋ ಅಷ್ಟು ಹೇಳಿರ್ತಾರೆ. ಒಂದು 200 ಗ್ರಾಮು, 250 ಗ್ರಾಮು ನಮ್ಗೆ ಹಾಗೆ ಕೊಡ್ತಾರೆ. ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ಕಲ್ಲಂಗಡಿ ಹಣ್ಣು ಕೊಡ್ತಾರೆ, ಮತ್ತು ಸೇಬು ಕೊಡ್ತಾರೆ, ಮತ್ತು ದಿನಕ್ಕೊಂದೊಂದು ಒಂದೊಂದು ಸತಿ ಒಂದೊಂದು ದಿವಸ ಒಂದೊಂದು ಕಿತ್ತಳೆ ಹಣ್ಣು ಕೊಡ್ತಾರೆ. ಆ ಥರ ಹಣ್ಣುಗಳು ಕೊಡ್ತಾರೆ. ಮತ್ತು ಒಂದೊಂದು ದಿವಸ ಬೆಳಗ್ಗೆ ಒಂದೊಂದು ದಿವಸ ಒಂದೊಂದು ಪಾನೀಯಗಳನ್ನು ಕೊಡ್ತಾರೆ. ಒಂದು ದಿವಸ ಇದು ಧನಿಯಾ ಪಾನೀಯ ಕೊಡ್ತಾರೆ, ಒಂದು ದಿವಸ ಪುದೀನಾದ್ ಕೊಡ್ತಾರೆ, ತುಳಸಿದು ಕೊಡ್ತಾರೆ. ಮತ್ತು ರಾತ್ರಿ ಹೊತ್ತು ಅಷ್ಟೇ 4 ಗಂಟೆಗೆ ಪಾನೀಯ ಕೊಡ್ತಾರೆ. ರಾತ್ರಿ ಹೊತ್ತು ಒಳ್ಳೆ ಫುಡ್ ಕೊಡ್ತಾರೆ, ಯಾವುದು ಅಕ್ಕಿ ರೊಟ್ಟಿ ಕೊಡ್ತಾರೆ. ಯಾರ್ಯಾರಿಗೆ ಯಾವ್ಯಾವ ಹೆಲ್ತ್ ನಾವು ಏನು ಅಂತ ಬಂದಿರ್ತೀವಿ, ನಮಗೆ ತಕ್ಕಂತೆ ಆಹಾರಗಳನ್ನ ಕೊಡ್ತಾರೆ. ನಿಜವಾಗ್ಲೂ ತುಂಬಾ ಅನುಕೂಲ ಇದೆ ಇದರಿಂದ. ನಾವು ಎಷ್ಟರ ಮಟ್ಟಕ್ಕೆ ನಮಗೆ ಖುಷಿಯಾಗತ್ತೆ ಅಂದರೆ, ಇಲ್ಲಿಂದ ಹೋಗುವಾಗ ನಾವು ಆರೋಗ್ಯವಾಗಿರ್ತೀವಿ. ಮತ್ತು ಏನಂದರೆ ಮೇಯ್ನಾಗಿ ಹೇಳೋದು ಫಾಲೋ ಮಾಡಬೇಕು. ಇಲ್ಲಿ ನಮಗೆ ಏನು ಹೇಳ್ಕೊಟ್ಟಿದ್ದಾರೆ ಅದನ್ನು ನಾವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನಾವೆಲ್ಲರೂ ಚೆನ್ನಾಗಿರ್ತೀವಿ, ಸುಖವಾಗಿರ್ತೀವಿ, ಆರೋಗ್ಯವಾಗಿರ್ತೀವಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಆರೋಗ್ಯವಾಗಿರಿ, ಎಲ್ಲರೂ ಚೆನ್ನಾಗಿರೋಣ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.